Hello friends, welcome to V B Tutorial YouTube channel. ನಾವು ಇವತ್ತಿನ ಒಂದು ವಿಡಿಯೋದಲ್ಲಿ ಏನು ನೋಡ್ತೇವಪ್ಪ ಅಂದ್ರೆ, ಕರ್ನಾಟಕ teachers ಎಲಿಜಿಬಿಲಿಟಿ ಟೆಸ್ಟ್ಗೆ ಅಂದ್ರೆ ಕೆ ಆರ್ ಟಿ ಟಿಗೆ ಯಾವ ರೀತಿಯಾಗಿ ಆನ್ಲೈನಲ್ಲಿ ಅರ್ಜಿ ಸಲ್ಲಿಕೆ ಮಾಡುವುದೆಂಬುದರ ಕುರಿತಾದ ಸಂಪೂರ್ಣವಾದ ಮಾಹಿತಿಯನ್ನು ನಾವು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಹಾಗಾದ್ರೆ ಕೆ ಆರ್ ಟಿ ಟಿಗೆ ಯಾವ ಒಂದು ವೆಬ್ಸೈಟ್ನಲ್ಲಿ ಅಪ್ಲಿ ಅರ್ಜಿಯನ್ನು ಸಲ್ಲಿಕೆ ಮಾಡ್ಬೇಕಂದ್ರೆ, school education ಅಂತ ಅಫಿಷಿಯಲ್ ವೆಬ್ಸೈಟ್ಗೆ ಹೋಗಿ, school education ಕರ್ನಾಟಕ ಸರ್ಕಾರದ ಅಫಿಷಿಯಲ್ ವೆಬ್ಸೈಟ್ ಆದ ಸ್ಕೂಲ್ ಡಿಪಾರ್ಟ್ಮೆಂಟ್ ಆಫ್ ಸ್ಕೂಲ್ ಎಜುಕೇಷನ್ಗೆ ಹೋಗಿ, ಇಲ್ಲಿ ನೀವು ಕೆಳಗೆ ಸ್ಕ್ರೋಲ್ ಮಾಡ್ದಂಗೆ ಇಲ್ಲೊಂದು ಆಪ್ಷನ್ ಇರುತ್ತೆ ನಿಮಗೆ, click for online application for Karnataka Teacher Eligibility Test two thousand twenty five. ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ನಿಮ್ಗೆ ಈ ರೀತಿಯಾದಂಥ ಒಂದು ಇಂಟರ್ಫೇಸ್ ಓಪನ್ ಆಕೈತಿ. ಇಲ್ಲಿ ಏನು ಮಾಡಬೇಕಪ್ಪ ಅಂದ್ರೆ, ಇಲ್ಲಿ ಎರಡು ಆಪ್ಷನ್ ಇರ್ತಾವೆ. ನಾವು ಮೊದಲನೇದಾಗಿ ಇವಾಗ ಆನ್ಲೈನ್ ಅಪ್ಲಿಕೇಶನ್ನ ಹಾಕ್ಲಿಕ್ಕೆ ಹೊಂಟಿದಲ್ಲ, ಅದಕ್ಕೆ online application for K R T T two thousand twenty five ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನಮ್ಗೆ ಒಳಗೆ ಈ ರೀತಿಯಾಗಿ ನೋಡಲು ಸಿಗ್ತೈತಿ. ಏನಪ್ಪ ಅಂದ್ರೆ ಯೂಸರ್ ನೇಮ್, ಪಾಸ್ವರ್ಡ್. ಅಂದ್ರೆ ಈಗಾಗಲೇ ನೀವು ಯಾರಾದರೂ ಲಾಸ್ಟ್ ಟೈಮ್ ಆನ್ಲೈನಲ್ಲಿ ಅರ್ಜಿ ಸಲ್ಲಿಕೆ ಮಾಡಿದ್ರೆ ಹಳೆಯ ಆ ಯೂಸರ್ ನೇಮ್ ಮತ್ತು ಪಾಸ್ವರ್ಡನ್ನು ಬಳಸ್ಕೊಂಡು ನೀವು ಡೈರೆಕ್ಟಾಗಿ ಲಾಗಿನ್ ಆಗಿ ಅಪ್ಲಿಕೇಶನ್ನ ಸಲ್ಲಿಕೆ ಮಾಡ್ಬೋದು. ಇಲ್ಲಪ್ಪ, ನೀವು ಈಗ ಈಗ ಹೊಸದಾಗಿ ಯೂಸ್ ಮಾಡತ್ತೀರ ಅಂದ್ರೆ, ಅಪ್ಲಿಕೇಶನ್ ಹಾಕಾತೀರ ಫಸ್ಟ್ ಟೈಮ್, ನ್ಯೂ ಯೂಸರ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿರುವಂಥ ಡೀಟೇಲ್ಗಳನ್ನ ಫಿಲ್ ಮಾಡಿ ನಂತರ ಏನು ಮಾಡಬೇಕು, ರಿಜಿಸ್ಟರ್ನ ಕೊಡಬೇಕು. ಏನು ಇರ್ತೈತಿ ಇದ್ರೊಳಗ ನಿಮ್ಮ ಕ್ಯಾಂಡಿಡೇಟ್ ನೇಮ್ ಅಂದ್ರೆ ನಿಮ್ಮ ಎಸ್ ಎಲ್ ಸಿ ಮಾರ್ಕ್ಸ್ ಕಾರ್ಡ್ನಲ್ಲಿ ಇದ್ದಂತ ಇದ್ದ ಹಾಗೆ ನಿಮ್ಮ ನೇಮನ್ನು ಎಂಟರ್ ಮಾಡಬೇಕು. ನಂತರ Aadhaar card number, confirm Aadhaar number ಮತ್ತು ನಿಮ್ಮ mobile number, email I D, ಇಲ್ಲಿ ಏನಿರ್ತಲ್ಲ ಯೂಸರ್ ನೇಮ್ ಮತ್ತು ಪಾಸ್ವರ್ಡ್. ಈ ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ ಇಟ್ಕೊಂಡು ನೀವು ರಿಜಿಸ್ಟರ್ ಆದಂದ್ರೆ ನಂತರ ಅಲ್ಲಿ ಮುಂದಿನ ಸ್ಟೆಪ್ ಏನಪ್ಪ ಅಂದ್ರೆ ಲಾಗಿನ್ ಆಗ್ಬೇಕು. ಈ ಯೂಸರ್ ನೇಮ್ ಮತ್ತು ಪಾಸ್ವರ್ಡನ್ನು ನೆನಪಿಟ್ಕೋಬೇಕು. ರಿಜಿಸ್ಟರ್ ಆದ ನಂತರ ನಿಮ್ಗೆ ಒಂದವರು ರಿಜಿಸ್ಟರ್ ನಂಬರ್ನ ಕೊಡ್ತಾರೆ. ಅದನ್ನ ನೀವು ಸ್ಕ್ರೀನ್ಶಾಟ್ ಹೊಡೆದು ಅಥವಾ ಎಲ್ಲಾರು ಬರೆದಿಟ್ಕೋರಿ, ಯಾಕಂದ್ರೆ ಅದು ನಿಮ್ದು ಕಾಯಂ ಒಂದು ರಿಜಿಸ್ಟರ್ ನಂಬರ್ ಆಗಿ ಇರ್ತೈತಿ. ಈ ರೀತಿಯಾಗಿ ನೀವು ಫಿಲ್ ಮಾಡ್ಕೊಂಡ ನಂತರ ಇಲ್ಲಿ ಕೊನೆಯದಾಗಿ ನಿಮಗೆ ರಿಜಿಸ್ಟರ್ ಅಂತ ಕೊಟ್ಟಂದ್ರೆ ಅವರು ನಿಮಗೆ ಒಂದು ಅಪ್ಲಿಕೇಶನ್ ನಂಬರ್ನ ಕೊಡ್ತಾರೆ. ಅಪ್ಲಿಕೇಶನ್ ನಂಬರ್ ಇಟ್ಕೊಂಡು ಮತ್ತೆ ಯೂಸರ್ ಯೂಸರ್ ನೇಮ್ ಮತ್ತು ಪಾಸ್ವರ್ಡನ್ನು ಇಟ್ಕೊಂಡು ನೀವು ಮುಂದಿನ ಅಪ್ಲಿಕೇಶನ್ನ ಕಂಟಿನ್ಯೂ ಮಾಡ್ಬೋದು. ಇಲ್ಲಿ ನಂತರ ಬ್ಯಾಕ್ ಬಂದು ಏನು ಮಾಡಪ್ಪ ಅಂದ್ರೆ, ಅಲ್ಲಿ ಏನು ಯೂಸರ್ ನೇಮನ್ನು ಹಾಕಿರ್ತಾರಲ್ಲ, ಆ ಯೂಸರ್ ನೇಮ್ ಮತ್ತು ಪಾಸ್ವರ್ಡನ್ನು ಹಾಕೊಂಡು ಇಲ್ಲಿ ಲಾಗಿನ್ ಆಗ್ಬೇಕು.
ಯೂಸರ್ ನೇಮ್ ಮತ್ತು ಪಾಸ್ವರ್ಡನ್ನು ಹಾಕೊಂಡು ಹಾಕಿ ಲಾಗಿನ್ ಆದ ನಂತರ ನಿಮ್ಮ ಯೂಸರ್ ನೇಮ್ ಮತ್ತು ಪಾಸ್ವರ್ಡನ್ನು ಹಾಕಿದ ನಂತರ ಲಾಗಿನ್ ಆದ ನಂತರ ಈ ರೀತಿಯಾದಂಥ ಒಂದು ಇಂಟರ್ಫೇಸ್ ಓಪನ್ ಆಕೈತಿ. ಇಲ್ಲಿಂದ ನಿಮ್ಮ ಮುಖ್ಯವಾದ ಅಪ್ಲಿಕೇಶನ್ ಹಾಕೋದು ಇಲ್ಲಿ ಓಪನ್ ಆಕೈತಿ. ಇಲ್ಲಿ ನೋಡಿ, ಮೊದಲನೇದಾಗಿ ಏನೈತಿ, ಪರ್ಸನಲ್ ಡೀಟೇಲ್ಸ್. ಅದು ಪರ್ಸನಲ್ ಡೀಟೇಲ್ ಮೇಲೆ ಕ್ಲಿಕ್ ಮಾಡಿದ ನಂತರ ಈ ರೀತಿಯಾದಂಥ ಒಂದು ಇಂಟರ್ಫೇಸ್ ಓಪನ್ ಆಕೈತಿ. ಇಲ್ಲಿ ಏನಿರ್ತೈತಪ್ಪ ಅಂದ್ರೆ ನಿಮ್ಮ ನೇಮನ್ನು ಎಂಟ್ರಿ ಮಾಡಬೇಕು. ನಿಮ್ಮ ನೇಮ್ ಎಂಟ್ರಿ ಮಾಡಬೇಕು. ನಂತರ ನಿಮ್ಮ ಜೆಂಡರನ್ನು ಆಯ್ಕೆ ಮಾಡ್ಕೋಬೇಕೈತಿ. ಜೆಂಡರ್ನ ಆಯ್ಕೆ ಮಾಡ್ಕೊಂಡ ನಂತರ ನಿಮ್ಮ ಫಾದರ್ ನೇಮ್ ಮತ್ತು ಮದರ್ ನೇಮ್, ನಿಮ್ಮ ಡೇಟ್ ಆಫ್ ಬರ್ತ್, ರಿಲಿಜಿಯನ್ ಮತ್ತು ನಿಮ್ಮ ಕೆಟಗರಿ ಮತ್ತು ನಿಮ್ಮ ಕಾಸ್ಟ್ ಮತ್ತು ನಿಮ್ಮ ಅಡ್ರೆಸ್, ನಿಮ್ಮ ಸ್ಟೇಟ್ ಮತ್ತು ನಿಮ್ಮ ಪಿನ್ ಕೋಡ್ ಮತ್ತು ನಿಮ್ಮ ಡಿಸ್ಟಿಕ್ ಅನ್ನು ಸೆಲೆಕ್ಟ್ ಮಾಡ್ಕೋಬೇಕು. ನಂತರ ಇಲ್ಲಿ ನಿಮ್ಮ ಫಿಸಿಕಲಿ ಚಾಲೆಂಜ್ ಅನ್ನುವಂಥ ಆಪ್ಷನ್ ಕಾಣ್ತೈತಿ. ಫಿಸಿಕಲಿ ಚಾಲೆಂಜ್ ಇದ್ರೆ ಎಸ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ನೀವು ಯಾವ ರೀತಿಯಾಗಿ ಫಿಸಿಕಲಿ ಚಾಲೆಂಜ್ ಇದ್ದೀರಾ ಅನ್ನೋದನ್ನ ಅಲ್ಲಿ ತಿಳಿಸ್ಬೇಕೈತಿ. ಇಲ್ಲಾಂದ್ರೆ ನೋ ಅಂತ ಕ್ಲಿಕ್ ಮಾಡಬೇಕು. ಮತ್ತು ನಂತರ employed as a government teacher, ನೀವು ಈಗ ಇವ ಈಗಾಗಲೇ ಗೌರ್ಮೆಂಟ್ ಟೀಚರ್ ಆಗಿ ವರ್ಕ್ ಮಾಡತ್ತಿದ್ದೀರಾ, ಎಸ್ ಅಂತ ಕೊಡಿ, ಇಲ್ಲಾಂದ್ರೆ ನೋ ಅಂತ ಕೊಡಿ. ಇಷ್ಟೆಲ್ಲ ನೀವು ಫಿಲ್ ಮಾಡಿದ ನಂತರ ನಿಮ್ಮ ಪರ್ಸನಲ್ ನೇಮ್ ಆತು, father name, mother name, date of birth, ನಿಮ್ಮ ರಿಲಿಜಿಯನ್ನ ಸೆಲೆಕ್ಟ್ ಮಾಡ್ಕೋಬೇಕು, ಕೆಟಗರಿ ಮತ್ತು ನಿಮ್ಮ ಕಾಸ್ಟ್ ಯಾವುದು, address, state, district, pin code, ಇದನ್ನ ನಿಮ್ಮ ಪರ್ಸನಲ್ ಡೀಟೇಲ್ನ ಸರಿಯಾಗಿ ತುಂಬಿದ್ಲು ಅನ್ನುವ ಲಾಸ್ಟ್ ಕೊನೆಯದಾಗಿ ಒಮ್ಮೆ ಚೆಕ್ ಮಾಡಿ ಇಲ್ಲಿ ಸೇವ್ ಮೇಲೆ ಕ್ಲಿಕ್ ಮಾಡ್ಬೇಕೈತಿ. ಸೇವ್ ಮೇಲೆ ಕ್ಲಿಕ್ ಮಾಡಬೇಕು. ಸೇವ್ ಮೇಲೆ ಕ್ಲಿಕ್ ಮಾಡಿದ ನಂತರ ಸೇವ್ಡ್ ಸಕ್ಸಸ್ಫುಲಿ, ಇನ್ಫಾರ್ಮೇಶನ್ ಸಕ್ಸಸ್ಫುಲ್ ಆಗಿ ಸೇವ್ ಆಗೈತಿ. ಓಕೆ ಅಂತ ಕೊಟ್ಟ ಇವಾಗ ನಿಮ್ಮ ಪರ್ಸನಲ್ ಡೀಟೇಲ್ದ ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ಎಜುಕೇಶನ್, ಎಜುಕೇಶನ್ ಮೇಲೆ ಕ್ಲಿಕ್ ಮಾಡಿ. ಎಜುಕೇಶನ್ ಮೇಲೆ ಕ್ಲಿಕ್ ಮಾಡಿದ ನಂತರ ನೀವು ಟೆಂತ್ ಪಾಸ್ ಆಗಿರ್ ಪಾಸ್ ಆಗಿರ್ತೀರ ಮತ್ತು ಪಿ ಯು ಸಿ, ಡಿಗ್ರಿ ನೀವು ಪಾಸ್ ಆಗಿದ್ದನ್ನ ಇಲ್ಲಿ ಎಂಟ್ರಿ ಮಾಡ್ಬೇಕೈತಿ. ಎಂಟ್ರಿ ಮಾಡಿದ್ಮೇಲೆ ನೆಕ್ಸ್ಟ್ ಟೆಂತ್ ನೀವು ಎಸ್ ಎಲ್ ಸಿನ ಯಾವ ವರ್ಷದಲ್ಲಿ ಪಾಸ್ ಆಗಿದ್ದೀರಾ ಅನ್ನೋದ್ರ ಕುರಿತು ತಿಳ್ಕೊಬೇಕು. ನಾನು ಇವಾಗ ಎರಡ್ ಸಾವಿರದ ಹದಿನೇಳರಲ್ಲಿ ಪಾಸಿಂಗ್ ಅಂತ ಹಾಕಿ ನಿಮ್ಮ ಎಸ್ ಎಲ್ ಸಿಯ ರಿಜಿಸ್ಟರ್ ನಂಬರ್ ಅನ್ನ ಇಲ್ಲಿ ಅಪ್ಲೈ ಮಾಡ್ಬೇಕೈತಿ. ಅಪ್ಲೈ ಮಾಡಿದ ನಂತರ ಯೂನಿವರ್ಸಿಟಿ ಆರ್ ಬೋರ್ಡ್, ನಂತರ ಇಲ್ಲಿ ನಿಮ್ಮ ಎಸ್ ಎಲ್ ಸಿಯ ಬೋರ್ಡ್ ನೇಮನ್ನು ಹಾಕ್ಬೇಕೈತಿ. ನಮ್ಮದು ಕೆ ಎಸ್, ಸಾರಿ ಎಲ್ಲ ಕ್ಯಾಪಿಟಲ್ ಮಾಡೋಣ, K S E E B, K S E E B ಇದಿಷ್ಟಾದ್ಮೇಲೆ ನಿಮ್ಮ ಎಸ್ ಎಲ್ ಸಿಯ ಪರ್ಸೆಂಟೇಜನ್ನು ಇಲ್ಲಿ ಎಂಟ್ರಿ ಮಾಡ್ಬೇಕೈತಿ. ನಂತರ ಇದಿಷ್ಟು ಎಸ್ ಎಲ್ ಸಿ ಅದ ನಿಮ್ಮ ಎಲ್ಲ ಮಾಹಿತಿಯನ್ನು ತುಂಬಿದ ನಂತರ ಪಿ ಯು ಸಿಗೆ ಬರಬೇಕು. ಪಿ ಯು ಸಿಯ ರಿಜಿಸ್ಟರ್ ನಂಬರ್, ನಿಮ್ಮ ಪಿ ಯು ಸಿಯ ಸೆಕೆಂಡ್ ಪಿ ಯು ಸಿಯ ರಿಜಿಸ್ಟರ್ ನಂಬರ್ನ ಇಲ್ಲಿ ಎಂಟ್ರಿ ಮಾಡ್ಬೇಕೈತಿ. ಸಾರಿ, ಮೊದಲನೇದಾಗಿ ನೀವು ಪಿ ಯು ಸಿಯನ್ನು ಯಾವ ವರ್ಷದಲ್ಲಿ ಪಾಸಿಂಗ್ ಆಗಿದ್ದೀರಾ ಎಂಬುದರ ಕುರಿತಾದ ಮಾಹಿತಿಯನ್ನು ಇಲ್ಲಿ ಹಾಕ್ಬೇಕೈತಿ. ಸಾರಿ, ಎರಡು ಸಾವಿರದ ಹತ್ತೊಂಬತ್ತು. ನಂತರ ನಿಮ್ಮ ಸೆಕೆಂಡ್ ಪಿ ಯು ಸಿಯ ರಿಜಿಸ್ಟರ್ ನಂಬರ್ನ ಎಂಟ್ರಿ ಮಾಡ್ಬೇಕೈತಿ. Second P U C register ನಂಬರ್ನ ಎಂಟ್ರಿ ಮಾಡಿದ ನಂತರ ಇಲ್ಲಿ ಯೂನಿವರ್ಸಿಟಿ ಅಥವಾ ಬೋರ್ಡ್ ನಂಬರ್ ನೇಮನ್ನು ಹಾಕ್ಬೇಕೈತಿ. ನಮ್ಮದು second P U C department of pre university education board. ನಂತರ ನಿಮ್ಮ ಪಿ ಯು ಸಿಯ ಪಾಸಿಂಗ್ ಇಯರ್, ರಿಜಿಸ್ಟರ್ ನಂಬರ್ ಮತ್ತು ಯೂನಿವರ್ಸಿಟಿ ಬೋರ್ಡ್ ಮತ್ತು ನಿಮ್ಮ ಪರ್ಸೆಂಟೇಜನ್ನು ಅಪ್ಲೈ ಮಾಡಬೇಕು. ನಂತರ ನಿಮ್ಮ ಡಿಗ್ರಿ ಡಿಗ್ರಿ ಏನು ಕೇಳ್ತದಪ್ಪ ಅಂದ್ರೆ ನೀವು ಇಯರ್ ಆಫ್ ಅಡ್ಮಿಷನ್, ನೀವು ಯಾವ ಯಾವ ಇಯರ್ನಲ್ಲಿ ಅಡ್ಮಿಷನ್ ತೊಗೊಂಡಿದ್ರಿ ಡಿಗ್ರಿಗೆ ಅನ್ನೋದ್ರ ಕುರಿತಾದ ಮಾಹಿತಿಯನ್ನು ಕೇಳ್ತೈತಿ ಇಲ್ಲಿ. ಮತ್ತು ಯಾವ ಇಯರ್ನಲ್ಲಿ ಪಾಸಿಂಗ್ ಆದ್ರಿ ಅನ್ನುವಂಥ ಒಂದು ಮಾಹಿತಿಯನ್ನು ಇಲ್ಲಿ ಕೇಳ್ತೈತಿ, ಅದನ್ನು ಸಹ ಎಂಟ್ರಿ ಮಾಡ್ಬೇಕೈತಿ. ನಂತರ ನಿಮ್ಮ ಡಿಗ್ರಿಯಲ್ಲಿಯ ರಿಜಿಸ್ಟರ್ ನಂಬರ್ ಇಲ್ಲಿ ಎಂಟ್ರಿ ಮಾಡ್ಬೇಕೈತಿ. ನಂತರ ನೀವು ಡಿಗ್ರಿನ ಯಾವ ಯೂನಿವರ್ಸಿಟಿಯಲ್ಲಿ ಮುಗಿಸಿದ್ದೀರಾ ಅನ್ನೋದನ್ನ ಇಲ್ಲಿ ಎಂಟ್ರಿ ಮಾಡಬೇಕು. ಕರ್ನಾಟಕ ನಿಮ್ಮ ಯೂನಿವರ್ಸಿಟಿ ನೇಮನ್ನು ಎಂಟ್ರಿ ಮಾಡಿದ ಸಾರಿ. ನಂತರ ಇಲ್ಲಿ ನಿಮ್ಮ ಯೂನಿವರ್ಸಿಟಿಯನ್ನು ಸೆಲೆಕ್ಟ್ ಮಾಡಿದ ನಂತರ ಡಿಗ್ರಿ, ನೀವು ಯಾವ ಡಿಗ್ರಿನ ಪಡ್ಕೊಂಡಿದ್ದೀರಿ, B A, B B A, B B M, B C A ಇವನ್ನೆಲ್ಲ ನೋಡಿ ನಾವು ಇವಾಗ ಬಿ ಎ ಅನ್ನ ಸೆಲೆಕ್ಟ್ ಮಾಡ್ಕೋತೀವಿ. ನಂತರ ನಿಮ್ಮ ಡಿಗ್ರಿಯಲ್ಲಿ ಟೋಟಲ್ ಪರ್ಸೆಂಟೇಜ್ ಎಷ್ಟಾಗೈತಿ ಅಗ್ರಿಗೇಟನ್ನು ಇಲ್ಲಿ ಎಂಟ್ರಿ ಮಾಡ್ಬೇಕೈತಿ. ಅಗ್ರಿಗೇಟನ್ನು ಎಂಟ್ರಿ ಮಾಡಿದ ನಂತರ ಅಗ್ರಿಗೇಟ್ನ ಎಂಟ್ರಿ ಮಾಡಿದ ನಂತರ ಇದಿಷ್ಟು ಏನಾಕೈತಿ ಅಂತ education details, primary education details ಎಲ್ಲ ಕಂಪ್ಲೀಟ್ ಆಕೈತಿ ಇಲ್ಲಿ. ಇದನ್ನ ಸೇವ್ ಅಂತ ಕೊಡಬೇಕು. ಸೇವ್ ಅಂತ ಕೊಟ್ಟ ನಂತರ education details saved successfully okay ಅಂತ ಕೊಟ್ಟು ನಿಮ್ಮದು ಮುಖ್ಯವಾಗಿ ಬರುವಂಥ ಇಲ್ಲಿ ಈ ರೀತಿಯಲ್ಲಿ ಕೆಳಗ ಕೆಳಗಿನ ಎಜುಕೇಶನ್ ಡೀಟೇಲ್ಸ್ ಮೇನ್ ಆಗಿ ಬರ್ತಾವೆ. ಇಲ್ಲಿ ನಿಮ್ದು ಬಿ ಎಡ್ ಅಥವಾ ಯಾವುದನ್ನ ನೀವು ಕಲ್ತಿದ್ದೀರಿ. ಇಲ್ಲಿ two years diploma elementary education, two years diploma in education special education, two years T C H course, one year or two year bachelors in education.
ಆದ್ರೆ ಬಿ ಎಡ್ ಬಿ ಎಡ್ ಮುಗ್ದಾರ one or two year bachelor in ಎಜುಕೇಷನ್ನ select ಮಾಡ್ಬೇಕೈತಿ. ಯಾಕಂದ್ರೆ ಇವಾಗ ಒಂದು ವರ್ಷದ ಬಿ ಎಡ್ ಸಹ ಆಗೈತಲ್ಲ, ಅದಕ್ಕಾಗಿ ಇಲ್ಲಿ ಒನ್ ಇಯರ್ ಬಿ ಎಡ್ ಅಂತ ಕೊಟ್ಟಿದ್ದಾರೆ. ನಂತರ ನೀವು ಯಾವ ಒಂದು ಕೋರ್ಸನ್ನು ಕಂಪ್ಲೀಟ್ ಮಾಡಿದ್ರಿ ಆ ಕೋರ್ಸನ್ನು ಇಲ್ಲಿ ಸೆಲೆಕ್ಟ್ ಮಾಡಿಕೊಂಡು ನಿಮ್ಮ ಅಪ್ಲಿಕೇಶನ್ನ ಮುಂದೆ ಫಿಲ್ ಮಾಡ್ಬೇಕೈತಿ. ಇವಾಗ ನಾನು ಬಿ ಎಡ್ ಅನ್ನು ಸೆಲೆಕ್ಟ್ ಮಾಡಿದ್ದೀನಿ. ಬಿ ಎಡ್ ಸೆಲೆಕ್ಟ್ ಮಾಡಿದ್ಮೇಲೆ ನೀವು ಈಗಾಗಲೇ ಬಿ ಎಡ್ ಅನ್ನು ಕಂಪ್ಲೀಟ್ ಮಾಡಿದ್ರೆ ಪಾಸ್ ಅಂತ ಕೊಡಬೇಕು. ಬಿ ಎಡ್ ನೀವು ಈಗಾಗಲೇ first sem, second sem, third sem, fourth ಸೆಮ್ನಲ್ಲಿದ್ದರೆ pursuing ಅಂತ ಕೊಡಬೇಕು. ಇವಾಗ ನಾನು ಪಾಸ್ ಅಂತ ಕೊಡ್ತೀನಿ. ಪಾಸ್ ಅಂತ ಕೊಟ್ಟ ನಂತರ ಇಲ್ಲಿ ನಿಮ್ಮ ಬಿ ಎಡ್ನ ರಿಜಿಸ್ಟರ್ ನಂಬರ್ ಕೇಳ್ತೈತೆ. ಅದು ಬಿ ಎಡ್ನ ರಿಜಿಸ್ಟರ್ ನಂಬರನ್ನು ಎಂಟ್ರಿ ಮಾಡ್ಬೇಕೈತಿ ಇಲ್ಲಿ. ನಿಮ್ಮ ಬಿ ಎಡ್ನ ರಿಜಿಸ್ಟರ್ ನಂಬರ್ನ ಎಂಟ್ರಿ ಮಾಡಿದ ನಂತರ ನೀವು ಯಾವ ಸ್ಟೇಟ್ನಲ್ಲಿ ಬಿ ಎಡನ್ನು ಕಂಪ್ಲೀಟ್ ಮಾಡಿದ್ದೀರಿ ಅನ್ನೋದ್ರ ಕುರಿತಾದ ಮಾಹಿತಿಯನ್ನು ಹಾಕಬೇಕು. ಕರ್ನಾಟಕ. ಮತ್ತು ನೀವು ಯಾವ ಟೈಪ್ ಕಾಲೇಜ್ನಲ್ಲಿ ಅಂದರೆ government college, aided college, unaided college, ಯಾವ ಕಾಲೇಜ್ನಲ್ಲಿ ನಿಮ್ಮ ಬಿ ಎಡನ್ನು ಕಂಪ್ಲೀಟ್ ಮಾಡಿದ್ದೀರಿ ಅನ್ನೋದನ್ನು ನೋಡಬೇಕು. ಗೌರ್ಮೆಂಟ್ ಆಗಿದ್ರೆ ಗೌರ್ಮೆಂಟ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ, ಏಡೆಡ್ ಕಾಲೇಜ್ ಆಗಿದ್ರೆ ಏಡೆಡ್ ಕಾಲೇಜ್ ಮೇಲೆ ಕ್ಲಿಕ್ ಮಾಡಿ, ಅನ್ಏಡೆಡ್ ಆಗಿದ್ರೆ ಅನ್ಏಡೆಡ್ ಮೇಲೆ ಕ್ಲಿಕ್ ಮಾಡಿ. ನಂತರ ಏನೈತಿ, college or institution or university, ನಿಮ್ಮ ಕಾಲೇಜ್ ನೇಮನ್ನು ಇಲ್ಲಿ ಎಂಟ್ರಿ ಮಾಡ್ಬೇಕೈತಿ. ಯಾವ ಕಾಲೇಜ್ನಲ್ಲಿ ನೀವು ಬಿ ಎಡ್ ಅನ್ನು ಕಂಪ್ಲೀಟ್ ಮಾಡಿರ್ತಿರಲ್ಲ ಆ ಕಾಲೇಜ್ ನೇಮನ್ನು ಇಲ್ಲಿ ಎಂಟ್ರಿ ಮಾಡ್ಬೇಕೈತಿ. ನಿಮ್ಮ ಬಿ ಎಡ್ ಕಾಲೇಜನ್ನು ಎಂಟ್ರಿ ಮಾಡಿದ ನಂತರ ನೆಕ್ಸ್ಟ್ ಏನಿರ್ತೈತಪ್ಪ ಅಂದ್ರೆ ಇಯರ್ ಆಫ್ ಅಡ್ಮಿಷನ್, ನೀವು ಯಾವ ಇಯರ್ನಲ್ಲಿ ಬಿ ಎಡ್ನ ಅಡ್ಮಿಷನ್ ಮಾಡ್ಕೊಂಡಿದ್ದೀರಿ ಅನ್ನೋದ್ರ ಕುರಿತಾದ ಮಾಹಿತಿಯನ್ನು ಹಾಕ್ಬೇಕೈತಿ. ನಂತರ ಇಯರ್ ಆಫ್ ಪಾಸಿಂಗ್, ಯಾವ ಇಯರ್ನಲ್ಲಿ ನೀವು ನಿಮ್ಮ ಬಿ ಎಡ್ ಅನ್ನು ಕಂಪ್ಲೀಟ್ ಮಾಡಿದ್ದೀರಾ ಅನ್ನೋದ್ರ ಕುರಿತಾದ ಮಾಹಿತಿಯನ್ನು ಇಲ್ಲಿ ಎಂಟ್ರಿ ಮಾಡ್ಬೇಕೈತಿ. ಎಂಟ್ರಿ ಮಾಡಿದ ನಂತರ ನಿಮ್ಮ ಬಿ ಎಡ್ನಲ್ಲಿ ನಿಮ್ಮ ಟೋಟಲ್ ಪರ್ಸೆಂಟೇಜ್ ಇಲ್ಲಿ ಎಂಟ್ರಿ ಮಾಡಬೇಕು. ಇವಾಗ ನಾನು ಹಂಗೆ ಜಸ್ಟ್ ನಿಮಗೆ ಡೆಮೋ ತೋರಿಸೋ ಸಂಬಂಧ ಒಂದು ಆ್ಯಡ್ ಮಾಡಿ ಇದಿಷ್ಟು ನಿಮ್ಮ ಕಾಲೇಜ್ ಡೀಟೇಲ್ಸನ್ನು ಸೆಲೆಕ್ಟ್ ಮಾಡಿದ ನಂತರ ನೆಕ್ಸ್ಟ್ ಇಲ್ಲಿ ಸೇವ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಬೇಕೈತಿ. ಸೇವ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ಡಾಟಾ ಸೇವ್ಡ್ ಸಕ್ಸಸ್ಫುಲಿ. ಈಗೇನಾಯ್ತು, ನಿಮ್ಮದು ಎಜುಕೇಷನಲ್ ಡೀಟೇಲ್ಸ್ ಕಂಪ್ಲೀಟ್ ಆಗಿ ಸೇವ್ ಆಯಿತು. ನೆಕ್ಸ್ಟ್ ಮುಖ್ಯವಾಗಿರೋದು ಎಲಿಜಿಬಿಲಿಟಿ ಟೆಸ್ಟ್ ಪೇಪರ್, ಇದ್ರ ಮೇಲೆ ಕ್ಲಿಕ್ ಮಾಡಿ. ಏನಾಕೈತಪ್ಪ ಅಂದ್ರೆ ನೆಕ್ಸ್ಟ್ ಏನಿರ್ತೈತಿ, ನೀವು ಯಾವ ಡಿಸ್ಟಿಕ್ನಲ್ಲಿ ಎಕ್ಸಾಮ್ ಬರಿಬೇಕು ಅನ್ಕೊಂಡಿದ್ದೀರಿ ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಅಂದ್ರೆ ನಿಮ್ಮ ನಿಯರೆಸ್ಟ್ ಎಕ್ಸಾಮ್ ಸೆಂಟ್ರ್ ಯಾವ ಡಿಸ್ಟಿಕ್ನಲ್ಲಿ ಬರಿಬೇಕು ಅನ್ಕೊಂಡಿದ್ದೀರ ಅದನ್ನ ಸೆಲೆಕ್ಟ್ ಮಾಡಬೇಕು. ನಾನು ನಿಯರೆಸ್ಟ್ ಧಾರವಾಡದಿಂದ ಧಾರವಾಡ ಡಿಸ್ಟಿಕ್ ಸೆಲೆಕ್ಟ್ ಮಾಡ್ತೇನೆ. ನಂತರ ನೀವು appearing for paper one or paper two or both paper one and two ಅಂತ ಐತಿ ಇಲ್ಲಿ. ಮೊದಲು ಏನಿತ್ತು, ಬಿ ಎಡ್ ಬಿ ಎಡ್ ಮಾಡಿದವ್ರಿಗೆ ಪೇಪರ್ ಒನ್ ಮತ್ತು ಪೇಪರ್ ಟು ಎರಡೂ ಬರೆಯೋಕೆ ಅವಕಾಶ ಇತ್ತು. ನೋಟಿಫಿಕೇಶನ್ನಾಗೂ ಅದೇ ರೀತಿಯಾಗಿ ತೋರಿಸಿದ್ರು ಅವರು. ಆದ್ರೆ ಇಲ್ಲಿ ಏನು ಮಾಡ್ಯಾರಪ್ಪ ಅಂದ್ರೆ ಅಪ್ಲಿಕೇಶನ್ ಹಾಕೋ ಟೈಮ್ನಾಗ ಪೇಪರ್ ಒನ್ ಮೇಲೆ ಕ್ಲಿಕ್ ಮಾಡಿದ್ರೆ ಬಿ ಎಡ್ ಹಾಕ್ತಾರ್ದ As per the notification you are not eligible for paper one ಅಂತೇಳಿ ತೋರ್ಸಾತೈತಿ. ಆದ್ರಿಂದ ಬಿ ಎಡ್ ಮುಗಿದವರು ಪೇಪರ್ ಟು ಅಷ್ಟೇ ಸೆಲೆಕ್ಟ್ ಮಾಡ್ಬೇಕಾಕೈತಿ. ಸೆಲೆಕ್ಟ್ ಮಾಡಿದ ನಂತರ ಫಸ್ಟ್ ಲ್ಯಾಂಗ್ವೇಜ್ ಯಾವುದು, ಫಸ್ಟ್ ಲ್ಯಾಂಗ್ವೇಜ್ ಯಾವ ಲ್ಯಾಂಗ್ವೇಜ್ನಲ್ಲಿ ಬರಿತೀರಿ, ನಂತರ ಸೆಕೆಂಡ್ ಲ್ಯಾಂಗ್ವೇಜ್, ಮತ್ತು ನಾನಲ್ಲಿ ಬಿ ಎ ಅಂತ ತೊಗೊಂಡಿದ್ದಕ್ಕೆ ಸೋಷಿಯಲ್ ಸೈನ್ಸ್ ಸೆಲೆಕ್ಟ್ ಆಗಿರ್ತೈತಿ. ಮತ್ತು ನೀವು ಯಾವ ಮೀಡಿಯಮ್ನಲ್ಲಿ ಎಕ್ಸಾಮ್ ಇರ್ತೀರಿ, Kannada medium, English medium, Hindi, Marathi, ಯಾವ ಮೀಡಿಯಮ್ ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಇದು ಸೆಲೆಕ್ಟ್ ಮಾಡ್ಕೊಂಡ ನಂತರ ಸೇವ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ನಂತರ ಡಾಟಾ ಸೇವ್ ಸಕ್ಸಸ್ಫುಲಿ. ಈಗ ಇವಾಗ ಏನಾಯ್ತು, ಎಲಿಜಿಬಿಲಿಟಿ ಟೆಸ್ಟ್ ಪೇಪರ್ ಕಂಪ್ಲೀಟ್ ಆಯಿತು. Next photo and signature. ಇಲ್ಲಿ ನಿಮ್ಮ ಫೋಟೋ ಮತ್ತು ಸಿಗ್ನೇಚರ್ನ ಸೆಲೆಕ್ಟ್ ಮಾಡ್ಬೇಕೈತಿ. ನಿಮ್ಮ ಫೋಟೋ ಮತ್ತು ಸಿಗ್ನೇಚರ್ ಎಷ್ಟು ಇರಬೇಕಪ್ಪ ಅಂದ್ರೆ ಫಿಫ್ಟಿ ಕೆ ಬಿ ಒಳಗೆ ಇರ್ಬೇಕಾಕೈತಿ. ಫಿಫ್ಟಿ ಕೆ ಬಿ ಆಗಿದ್ದ ಅವನ್ನ ಸೆಲೆಕ್ಟ್ ಮಾಡಿ ಅಪ್ಲೋಡ್ ಮಾಡ್ಬೇಕೈತಿ. ಇವಾಗ ನಾನು ನಿಮಗೆ ಡೆಮೋ ತೋರಿಸಿದಂತ್ರ ನಾನು ಫೋಟೋ ಮತ್ತು ಯಾವುದೇ ಥರ ಸಿಗ್ನೇಚರ್ನ ಅಪ್ಲೋಡ್ ಮಾಡತ್ತಿಲ್ಲ. ಇಲ್ಲಿ ಫೋಟೋ ಮತ್ತು ಸಿಗ್ನೇಚರನ್ನು ಅಪ್ಲೋಡ್ ಮಾಡ್ಬೇಕೈತಿ. ನಂತರ ಏನಾಕೈತಿ, ಡಿಕ್ಲರೇಷನ್, ಸಾರಿ ಸಾರಿ ನಿಮ್ಮ ಫೋಟೋ ಮತ್ತು ಸಿಗ್ನೇಚರ್ನ ಅಪ್ಲೋಡ್ ಮಾಡಿದ ನಂತರ ಡಿಕ್ಲರೇಷನ್ ಮೇಲೆ ಕ್ಲಿಕ್ ಮಾಡ್ಬೇಕೈತಿ. ಡಿಕ್ಲರೇಷನ್ ಮೇಲೆ ಕ್ಲಿಕ್ ಮಾಡಿದ ನಂತರ ನೀವು ಈಗಾಗಲೇ ಮೇಲೆ ಕೊಟ್ಟಂತ ಎಲ್ಲ ಅಪ್ಲಿಕೇಶನ್ ಇಲ್ಲಿ ನಿಮ್ಮ ಸಿಗ್ನೇಚರ್ ಕೊಟ್ಟಿರ್ತಾರೆ. ಈ ಸಿಗ್ನೇಚರ್ ಸರಿಯಾಗಿದೆಯಲ್ಲ ಅನ್ನೋದನ್ನ ನೋಡ್ಕೋಬೇಕೈತಿ. ಮತ್ತು ಹಿಂದೆ ಕೊಟ್ಟಂತ ಎಲ್ಲ ಮಾಹಿತಿ ಸರಿಯಾಗಿದೆ ಅಂತ ಚೆಕ್ ಮಾಡಿ ಡಿಕ್ಲರೇಷನ್ ಮೇಲೆ ಕ್ಲಿಕ್ ಮಾಡಿ ಸಬ್ಮಿಟ್ ಅಂತ ಕೊಡಬೇಕು. ಸಬ್ಮಿಟ್ ಅಂತ ಮಾಡಿದ್ಮೇಲೆ ನೆಕ್ಸ್ಟ್ ನಿಮ್ಗೆ ಏನು ಬರ್ತೈತಪ್ಪ ಅಂದ್ರೆ ಪೇಮೆಂಟ್ ಪೇಮೆಂಟ್ ಆಪ್ಷನ್ ನಿಮಗೆ ತೋರಿಸ್ತೈತಿ. ಪೇಮೆಂಟ್ ಆಗಿ ನೀವು ಯು ಪಿ ಐ ಮುಖಾಂತರ ಅಥವಾ ನಿಮ್ಮ
ಎ ಟಿ ಎಮ್ನ ಮುಖಾಂತರವಾಗಿ ಮಾಡಬಹುದು.
ನೀವು ಪೇಮೆಂಟನ್ನು ಮಾಡ್ಬೋದಾಗೈತಿ. ಇದಿಷ್ಟ ಪೇಮೆಂಟ್ ಮಾಡಿದ ನಂತರ ನಿಮ್ಮ ಲಾ ಕೊನೆಯದಾಗಿ ಪ್ರಿಂಟ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಅಪ್ಲಿಕೇಶನ್ ಹಾಕಿದ್ದ ಸಂಪೂರ್ಣವಾದ ಮಾಹಿತಿ ಪ್ರಿಂಟ್ ಮುಖಾಂತರ ನೀವು ತೆಗೆದು ಇಟ್ಕೋಬೋದು. ಅಂದ್ರೆ ಆ ಪ್ರಿಂಟ್ ಆಗ ನಿಮ್ಮ ಅಪ್ಲಿಕೇಶನ್ ನಂಬರು ಮತ್ತು ನಿಮ್ಮ ಸಂಪೂರ್ಣವಾದ ಡೀಟೇಲ್ ಅದರಲ್ಲಿ ನೋಡಕ್ಕೆ ಸಿಗ್ತೈತಿ. ಈ ರೀತಿಯಾಗಿತ್ತು ನಿಮ್ದು ಕೆ ಆರ್ ಟಿ ಟಿಗೆ ಆನ್ಲೈನಲ್ಲಿ ಅಪ್ಲಿಕೇಶನ್ ಯಾವ ರೀತಿ ಹಾಕೋದ್ರ ಎಂಬುದರ ಕುರಿತಾದ ಮಾಹಿತಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ವಿ ವಿ ಟ್ಯೂಟೋರಿಯಲ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ.
ಅಭಿಪ್ರಾಯವನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಧನ್ಯವಾದಗಳು.